ಯಾರು ಗಾನ ಲಹರಿ ಜಗನ್ನೆಲ್ಲ ತುಂಬಿದ್ರು. ಮಂದಗಾಮಿಗಳು, ತೀವ್ರಗಾಮಿಗಳು, ಗಾಂಧಿ ಯುಗ, ಕ್ರಾಂತಿಕಾರಿಗಳು, ಸಂಧ್ಯಾ, ಯುಗಾಂತರ, ಬಂದಿ ಜೀವನ್ ಈ ಕೆಳಗಿನ ಯಾರ ಪತ್ರಿಕೆಗಳಾಗಿವೆ? ಸಂಧ್ಯಾ, ಯುಗಾಂತರ, ಬಂದಿ ಜೀವನ್ ಎಂಬ ಪತ್ರಿಕೆಗಳು ಮಂದಗಾಮಿಗಳ ಪತ್ರಿಕೆಗಳಾಗಿವೆ, ತೀವ್ರಗಾಮಿಗಳ ಪತ್ರಿಕೆಯಾಗಿವೆ, ಗಾಂಧಿ ಯುಗದ ಪತ್ರಿಕೆಯಾಗಿವೆ, ಕ್ರಾಂತಿಕಾರಿಗಳ ಪತ್ರಿಕೆಯಾಗಿವೆ. ಯಾರಿಗೆ ಸಂಬಂಧಪಟ್ಟವು? Very good. ಕೇವಲ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಕರೆಕ್ಟ್ ಆನ್ಸರ್ ಮಾಡಿದಿರಿ. ಸರಿಯಾದಂಥ ಉತ್ತರ ಕ್ರಾಂತಿಕಾರಿಗಳಿಗೆ ಸಂಬಂಧಪಟ್ಟಂತ ಪತ್ರಿಕೆ ನೋಡಿ. ಸಿಂಚನ, ವಿನಾಯಕ್, ಸಂಪತ್, ಮಹೇಶ್ ಕುಮಾರ್, ಸಂತು, ಶಾಂತು, ಚನ್ನಬಸವ, ಮುತ್ತು, ಸುಧಾ ಎಚ್, ಸಿಂಚನ ಎಪಿ. ಸರಿಯಾದಂಥ ಉತ್ತರ ಕ್ರಾಂತಿಕಾರಿಗಳಿಗೆ ಸಂಬಂಧಪಟ್ಟಂತ ಪತ್ರಿಕೆಗಳು. ಸಂಧ್ಯಾ ಎಂಬ ಪತ್ರಿಕೆ, ಯುಗಾಂತರ ಎಂಬ ಪತ್ರಿಕೆ, ಬಂದಿ ಜೀವನ ಅನ್ನುವಂಥ ಪತ್ರಿಕೆಗಳದಾವಲ್ಲ, ಈ ಕೆಳಗಿನ ಯಾರಿಗೆ ಸಂಬಂಧಪಟ್ಟಿವೆ ಅಂದ್ರೆ ಇವು ಕ್ರಾಂತಿಕಾರಿಗಳಿಗೆ ಸಂಬಂಧಪಟ್ಟಂತ ಅದ್ಭುತವಾದ ಪತ್ರಿಕೆಗಳು. ಬಂದಿ ಜೀವನ ಎಂಬ ಪತ್ರಿಕೆಯನ್ನ ಕ್ರಾಂತಿಕಾರಿಗಳ ಬೈಬಲ್ ಅಂತ ಕರೀತಾರೆ ನೋಡಿ. ಸಚಿನ್ ಸನ್ಯಾಲ್ ಅವರು ಬರೆದಂತ ಬಂದಿ ಜೀವನ ಅನ್ನುವಂಥ ಪತ್ರಿಕೆ ಇದೆಯಲ್ಲ, ಅದನ್ನ ಕ್ರಾಂತಿಕಾರಿಗಳ ಬೈಬಲ್ ಎಂದು ಕರೆಯುತ್ತಾರೆ. ಯುಗಾಂತರ, ವಂದೇ ಮಾತರಂ, ಸಂಜೀವಿನಿ, ಕ್ರಾಂತಿ. ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರನೇ ತಾರೀಕು, ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳದ ವಿಭಜನೆ ಆಗ್ತದೆ. ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳ ವಿಭಜನೆ ಆದಾಗ ಆ ಬಂಗಾಳದ ವಿಭಜನೆಯ ಬಗ್ಗೆ ಸಂದೇಶವನ್ನು ಸಾರಿದಂತ ಮೊದಲ ಪತ್ರಿಕೆ ಯಾವುದು? ವೆರಿ ಗುಡ್, ಸರಿಯಾದಂತ ಉತ್ತರ ಸಂಜೀವಿನಿ. ಹಾಗಾದ್ರೆ ಸಂಜೀವಿನಿ ಎಂಬ ಪತ್ರಿಕೆಯನ್ನು ಬರೆದವರು ಯಾರು? ಸಂಜೀವಿನಿ ಎಂಬ ಪತ್ರಿಕೆಯನ್ನು ಬರೆದವರು ಯಾರು? Very good, Mahesh correct answer. K K Mitra ನೋಡಿ. K K Mitra, K K Mitra ಅಂದ್ರೆ ಏನು? ಕೃಷ್ಣಕುಮಾರ್ ಮಿತ್ರ ಅಂತ. ಕೃಷ್ಣಕುಮಾರ್ ಮಿತ್ರ, ಕೃಷ್ಣಕುಮಾರ್ ಮಿತ್ರ ಅವರು ಬರೆದ ಪ್ರಸಿದ್ಧವಾದ ಪತ್ರಿಕೆ ಯಾವಂದ್ರೆ ಸಂಜೀವಿನಿ ಎಂಬ ಪತ್ರಿಕೆ. ಆ ಸಂಜೀವಿನಿ ಎಂಬ ಪತ್ರಿಕೆಯ ಮೂಲಕ ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳದ ವಿಭಜನೆ ಕುರಿತು ಮೊಟ್ಟ ಮೊದಲ ಬಾರಿಗೆ ಪ್ರಕಟಗೊಂಡಂತ, ಕರೆಕ್ಟ್? ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳದ ವಿಭಜನೆ ಕುರಿತು ಮಾಹಿತಿಯನ್ನು ಕೊಟ್ಟಂತ ಮೊದಲ ಕೃತಿ ಯಾವುದಂದ್ರೆ ಪತ್ರಿಕೆ ಯಾವಂದ್ರೆ ಸಂಜೀವಿನಿ. ಕೆ ಕೆ ಮಿತ್ರ ಅವರು ಬರೆದಂತ ಪ್ರಸಿದ್ಧವಾದ ಪತ್ರಿಕೆ. ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಡ್ಯಾನಿಷರು. ಭಾರತ ದೇಶಕ್ಕೆ ಬಂದಂತ ಮೊಟ್ಟ ಮೊದಲ ಕೂಡು ಬಂಡವಾಳ ಸಂಸ್ಥೆ ಯಾವುದು? ಇದರಲ್ಲಿ ಭಾರತಕ್ಕೆ ಬಂದಂತ ಮೊದಲ ಕೂಡು ಬಂಡವಾಳ ಸಂಸ್ಥೆ ಯಾವುದು? ಇದರಲ್ಲಿ ಭಾರತ ದೇಶಕ್ಕೆ ಬಂದಂತ ಮೊದಲ ಕೂಡು ಬಂಡವಾಳ ಸಂಸ್ಥೆ ಯಾವುದಂದ್ರೆ ಸರಿಯಾದಂತ ಉತ್ತರ ಡಚ್ಚರ ಐಟಮ್ ಸರ್ ನೋಡಿ, ಡಚ್ಚರು. ಭಾರತಕ್ಕೆ ಬಂದ ನಾಲ್ಕನೇ ಯುರೋಪಿಯನ್ನರು ಯಾರು? ಭಾರತಕ್ಕೆ ಬಂದ ನಾಲ್ಕನೇ ಯುರೋಪಿಯನ್ನರು ಸಂತು ಅವರು, ರವಿಗೌಡ ಅವರು, ಸಂಪತ್ ಅವರು, ಮುತ್ತು ಅವರು, ರವಿಗೌಡ ಅವರು, ಕುಂಬಾರ್ ಅವರು, ಕುಮಾರ್ ಅವರು, ಸುಧಾ ಅವರು, ವೆರಿ ಗುಡ್. ಲಿಲ್ಲು ಅವರು, ಪ್ರದೀಪ್ ಅವರು, ಅಮೃತ್ ವಾಲಿ ಅಮೃತ ವಾಲಿಕಾರ್ ಅವರು, ಶ್ರೀಶೈಲ್ ಅವರು. ಸರಿಯಾದಂಥ ಉತ್ತರ ಡ್ಯಾನಿಷರ್ ನೋಡಿ. ಭಾರತ ದೇಶಕ್ಕೆ ಬಂದಂತ ನಾಲ್ಕನೇ ಯುರೋಪಿಯನ್ ಯಾರಂದ್ರೆ ಡ್ಯಾನಿಷರ್. ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ ಅಂದ್ರೆ ಪೋರ್ಚುಗೀಸರು, ನಂತರ ಬಂದವರು ಡಚ್ಚರು, ನಂತರ ಬಂದವರು ಬ್ರಿಟಿಷರು, ನಂತರ ಬಂದವರು ಡ್ಯಾನಿಷರು. ಐದನೇದವರು ಯಾರು ಅಂತಂದ್ರೆ ಫ್ರೆಂಚರು. ಅನುಕ್ರಮವಾಗಿ ಭಾರತ ದೇಶಕ್ಕೆ ಬಂದಂತ ಯುರೋಪಿಯನ್ನರು ಫಸ್ಟ್ ಬಂದವರು ಪೋರ್ಚುಗೀಸರು, ನಂತರ ಡಚ್ಚರು, ನಂತರ ಬ್ರಿಟಿಷರು, ನಂತರ ಡ್ಯಾನಿಷರು, ನಂತರ ಫ್ರೆಂಚರು. ಈ ಐದು ಜನ ಯುರೋಪಿಯನ್ನರು ಅನುಕ್ರಮವಾಗಿ ಭಾರತ ದೇಶಕ್ಕೆ ಬರ್ತಾರೆ. ಇವರ ರಾಜಧಾನಿ ಗೋವಾ, ಇವರ ರಾಜಧಾನಿ ಪುಲಿಕಾಟ್, ಇವರ ರಾಜಧಾನಿ ಆರಂಭದಲ್ಲಿ ಕಲ್ಕತ್ತಾ, ನಂತರ ದೆಹಲಿ, ಇವರ ರಾಜಧಾನಿ ಸೈರಾಂಪುರ್ ಪಶ್ಚಿಮ ಬಂಗಾಳ, ಇವರ ರಾಜಧಾನಿ ಪಾಂಡಿಚೇರಿ. ಓಕೆ, ಇದರಲ್ಲಿ ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸಿದವರು ಯಾರು? ಇದರಲ್ಲಿ ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸಿದಂತೆ ಕೀರ್ತಿ ಯಾರಿಗೆ ಸಲ್ಲುತ್ತದೆ? ಸರಿಯಾದಂತ ಉತ್ತರ ಫ್ರೆಂಚರ್ ನೋಡಿ. ಇದರಲ್ಲಿ ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸಿದವರು ಸೇಂಟ್ ಡೇವಿಡ್ ಕೋಟೆ, ಸೇಂಟ್ ಡೇವಿಡ್ ಕೋಟೆ ಇದು ಕ್ವಶನ್ ಆಗಿದೆ ನೋಡಿ. ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸಿದಂತ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂದ್ರೆ ಫ್ರೆಂಚರಿಗೆ ಸಲ್ಲುತ್ತದೆ. ಫ್ರೆಂಚರು ಭಾರತ ದೇಶದಲ್ಲಿ ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ತಾರೆ. ಅದು ಎಲ್ಲಿ ಅಂದ್ರೆ ಪಾಂಡಿಚೇರಿಯಲ್ಲಿ. ಪಾಂಡಿಚೇರಿಯಲ್ಲಿ ಪಾಂಡಿಚೇರಿಯಲ್ಲಿ ಇವರು ಕಟ್ಟಿಸಿದಂತ ಕೋಟೆ ಹೆಸರು ಏನಂದ್ರೆ ಸೇಂಟ್ ಡೇವಿಡ್ ಕೋಟೆ, ನೆನಪಿಡಿ. ಬ್ರಿಟಿಷರು ಎರಡು ಕೋಟೆಗಳನ್ನು ಕಟ್ಟಿಸ್ತಾರೆ. ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ಟಿಸಿದರೆ, ಮದ್ರಾಸದಲ್ಲಿ ಸೇಂಟ್ ಜಾರ್ಜ್ ಕೋಟೆಯನ್ನು ಕಟ್ಟಿಸ್ತಾರೆ. ಬ್ರಿಟಿಷರು ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆ ಮತ್ತು ಮದ್ರಾಸದಲ್ಲಿ ಸೇಂಟ್ ಜಾರ್ಜ್ ಕೋಟೆ. ಆದರೆ ಫ್ರೆಂಚರು ಪಾಂಡಿಚೇರಿಯಲ್ಲಿ ಕಟ್ಟಿಸಿದಂತ ಕೋಟೆ ಹೆಸರು ಏನಂದ್ರೆ ಸೇಂಟ್ ಡೇವಿಡ್ ಕೋಟೆ, ನೆನಪಿಡಿ. ಫ್ರೆಂಚರು ಪಾಂಡಿಚೇರಿಯಲ್ಲಿ ಕಟ್ಟಿಸಿದಂತ ಕೋಟೆ ಹೆಸರು ಸೇಂಟ್ ಡೇವಿಡ್ ಕೋಟೆ. ಈ ಸೇಂಟ್ ಡೇವಿಡ್ ಕೋಟೆ ನಿರ್ಮಾಪಕ ಯಾರು? ಯಾರು ಹೇಳ್ತಾರೆ? ಸೇಂಟ್ ಡೇವಿಡ್ ಕೋಟೆಯ ನಿರ್ಮಾಪಕರು ಶಿವಮ್ಮ ಅವರು, ಶ್ರೀಶೈಲ್ ಅವರು. ಜಾಬ್ಚಾರ್ನಾಕ್ ಅಲ್ಲಪಿ ವಿ ಕೆ ಜಾಬ್ಚಾರ್ನಾಕ್ ವಿಲಿಯಂ ಫೋರ್ಟ್ ವಿಲಿಯಂ ಕೋಟೆ ಕಟ್ಟಿಸ್ತಾರೆ. ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸಿದವರು ಯಾರಂದ್ರೆ ಸರಿಯಾದಂತ ಉತ್ತರ ಕುಮಾರ್ ಕರೆಕ್ಟ್ ಆನ್ಸರ್ ನೋಡಿ. ಮಾರ್ಟಿನ್ ಅನ್ನುವಂಥ ವ್ಯಕ್ತಿ, ಮಾರ್ಟಿನ್ ಎಂಬ ವ್ಯಕ್ತಿ ಮಾರ್ಟಿನ್ ಎಂಬ ವ್ಯಕ್ತಿ ಏನ್ ಮಾಡ್ತಾನೆ ಈ ಸೇಂಟ್ ಡೇವಿಡ್ ಕೋಟೆಯನ್ನು ಕಟ್ಟಿಸ್ತಾನೆ. ಅದಕ್ಕೆ ಮಾರ್ಟಿನ್ ಅನ್ನ ಫ್ರೆಂಚ್ ವಸಾಹತುಗಳ ಸಂಸ್ಥಾಪಕ ಅಂತ ಕರೀತಾರೆ. ಯಾರನ್ನ ಫ್ರೆಂಚ್ ವಸಾಹತುಗಳ ಸಂಸ್ಥಾಪಕ ಎಂದು ಕರೆಯುತ್ತಾರೆ ಅಂದ್ರೆ ಮಾರ್ಟಿನ್. ಆನಂದ್ ಅವ್ರು ಯಾವುದು P C P S I F D S ಎಲ್ಲ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿ ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾರು ಇದು I G academy ಅಲ್ಲ ಅನ್ನೋರು ಸಂಪತ್ ಅವರೇ, ಬರೀ ಇದೇ ಮಾಡಿ ಒಟ್ಟ ಚಸ್ಮಾ ತೆಗೀರಿ ಅಂತ ತೆಗೆದು ಏನ್ ಮಾಡಿ? ಬೆಸ್ಸಿನ ಒಪ್ಪಂದ, ಪುಣಾ ಒಪ್ಪಂದ, ಮದ್ರಾಸ್ ಒಪ್ಪಂದ, ಸಲ್ಬಾಯಿ ಒಪ್ಪಂದ. ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯ ಆಯಿತು? ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯ ಆಯಿತು ಅಂದ್ರೆ ಎಕ್ಸಲೆಂಟ್, ಸರಿಯಾದಂತ ಉತ್ತರ ಸಲ್ಬಾಯಿ ಒಪ್ಪಂದದೊಂದಿಗೆ ಮುಕ್ತಾಯ ಆಯ್ತು ನೋಡಿ. ನಾನು ನಿಮ್ಗೊಂದು ಫಾರ್ಮುಲಾ ಹೇಳಿದೆ ನೆನಪಿದೆಯಾ? ಎಸ್ ಬಿ ಪಿ ಅಂತ ನೆನಪಿಡಿ. S B P S B P ಅಂದ್ರೆ ಏನು? ಸಾಲ್ಬಾಯಿ ಒಪ್ಪಂದ, ಬೆಸ್ಸಿನ ಒಪ್ಪಂದ, ಪುಣಾ ಒಪ್ಪಂದ.
ಹದಿನೇಳು ನೂರ ಎಪ್ಪತ್ತೈದರಿಂದ ಹದಿನೇಳು ನೂರ ಎಂಬತ್ತೆರಡು ಪ್ರಥಮ ಆಂಗ್ಲೋ ಮರಾಠ ಯುದ್ಧ, ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಐದರವರೆಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧ, ಹದಿನೆಂಟುನೂರ ಹದಿನಾರರಿಂದ ಹದಿನೆಂಟುನೂರ ಹದಿನೇಳರವರೆಗೆ ಮೂರನೇ ಆಂಗ್ಲೋ ಮರಾಠ ಯುದ್ಧ. ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಸಾಲ್ಬಾಯಿ ಒಪ್ಪಂದದೊಂದಿಗೆ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬೆಸ್ಸಿನ ಒಪ್ಪಂದದೊಂದಿಗೆ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಪುನಾ ಒಪ್ಪಂದದೊಂದಿಗೆ. ಅದಕ್ಕೆ ಎಸ್ ಬಿ ಪಿ ಅಂತ ನೆನ್ಪಿಟ್ರೆ ಸಾಕು. ಸಾಲ್ಬಾಯಿ ಒಪ್ಪಂದ, ಬೆಸ್ಸಿನ ಒಪ್ಪಂದ, ಪುನಾ ಒಪ್ಪಂದ ಅನುಕ್ರಮವಾಗಿ. ಆಂಗ್ಲೋ ಫ್ರೆಂಚ್ ಕದನಗಳನ್ನು ತೆಗೆದುಕೊಂಡಾಗ ಆಂಗ್ಲೋ ಫ್ರೆಂಚ್ ಕದನಗಳನ್ನ ಎ ಪಾಪೆ ಅಂತ ನೆನಪಿಡಬೇಕು. ಎ ಪಾಪ್ಯ, ಎ ಪಾಪ್ಯ ಅಂದ್ರೆ ಏನು? ಎಕ್ಸ್ಲಾ ಚಾಪಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಪ್ಯಾರಿಸ್ ಒಪ್ಪಂದ. ಎ ಪಾಪ್ಯ ಎ ಅಂದ್ರೆ ಎಕ್ಸ್ಲಾ ಚಾಪಲ್ ಒಪ್ಪಂದ, ಪ ಅಂದ್ರೆ ಪಾಂಡಿಚೇರಿ ಒಪ್ಪಂದ, ಪ್ಯಾ ಅಂದ್ರೆ ಪ್ಯಾರಿಸ್ ಒಪ್ಪಂದ. ಆಂಗ್ಲೋ ಫ್ರೆಂಚ್ ಕದನಗಳಂದ್ರೆ ಒಂದೇ, ಆಂಗ್ಲೋ ಕರ್ನಾಟಕ ಯುದ್ಧಗಳಂದ್ರೆ ಒಂದೇ. ಆಂಗ್ಲೋ ಸಿಖ್ ಯುದ್ಧಗಳನ್ನ ಎಲ್ ಡಿ ಲಾಹೋರ್ ಒಪ್ಪಂದ, ದೆಹಲಿ ಒಪ್ಪಂದ. ಆಂಗ್ಲೋ ಮೈಸೂರು ಯುದ್ಧಗಳನ್ನ ಮಾಮಾಶ್ರೀ, ಮಾಮಾಶ್ರೀ, ಮದ್ರಾಸ್ ಒಪ್ಪಂದ, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ. ಯಾಕಂದ್ರೆ ಪಿ ಸಿ ಪಿ ಎಸ್ ಏನ್ ಕೇಳ್ತಾನೆ, ಒಪ್ಪಂದಗಳ ಮೇಲೆ ಕ್ವಶನ್ ಕೇಳ್ತಾನೆ. ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಯಾವ ಒಪ್ಪಂದ ಮುಕ್ತಾಯಿತು, ಪ್ರಥಮ ಆಂಗ್ಲೋ ಫ್ರೆಂಚ್ ಕದನ ಯಾವ ಒಪ್ಪಂದದಿಂದ ಮುಕ್ತಾಯಿತು, ಪ್ರಥಮ ಕರ್ನಾಟಕ ಯುದ್ಧ ಯಾವ ಒಪ್ಪಂದದಿಂದ ಮುಕ್ತಾಯಿತು, ಈ ತರ ಪ್ರಶ್ನೆಗಳನ್ನು ಕೇಳ್ತಾನೆ. ಈಗ ನೋಡಿ, ಪ್ರಥಮ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದ. ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ನಮ್ಮ ದೇಶದ ಇತಿಹಾಸವನ್ನು ನೋಡುವಂಥದ್ದು. ಭಾರತ ದೇಶದ ಇತಿಹಾಸವನ್ನು ನಾವು ಪ್ರಮುಖವಾಗಿ ಮೂರು ಕಾಲಘಟ್ಟಗಳಾಗಿ ವಿಂಗಡಿಸ್ತೀವಿ. ಭಾರತ ದೇಶದ ಇತಿಹಾಸವನ್ನು ಒಂದು ಪ್ರಾಚೀನ ಭಾರತ ಇತಿಹಾಸ, ಎರಡು ಮಧ್ಯಯುಗದ ಭಾರತ ಇತಿಹಾಸ, ಮೂರು ಆಧುನಿಕ ಭಾರತದ ಇತಿಹಾಸ. ಪ್ರಾಚೀನ ಭಾರತ ಇತಿಹಾಸ ಸಿಂಧೂ ನಾಗರಿಕತೆಯಿಂದ ಕ್ರಿಸ್ತ ಶಕ ಹನ್ನೆರಡು ನೂರ ಆರವರೆಗೆ, ಮಧ್ಯಯುಗದ ಭಾರತ ಇತಿಹಾಸ ಹನ್ನೆರಡು ನೂರ ಆರರಿಂದ ಹದಿನೇಳು ನೂರ ಏಳರವರೆಗೆ, ಆಧುನಿಕ ಭಾರತ ಇತಿಹಾಸ ಹದಿನೇಳು ನೂರ ಏಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ. ನೋಡಿ, ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು ಪ್ರಾಚೀನ ಭಾರತ ಇತಿಹಾಸ, ಹನ್ನೆರಡು ನೂರ ಆರರಿಂದ ಹದಿನೇಳು ನೂರ ಏಳು ಮಧ್ಯಯುಗದ ಭಾರತ ಇತಿಹಾಸ, ಹದಿನೇಳು ನೂರ ಏಳರಿಂದ ಸಾವಿರದ ಒಂಬೈನೂರ ನಲವತ್ತೇಳು ಆಧುನಿಕ ಭಾರತ ಇತಿಹಾಸ. ಭಾರತ ದೇಶದ ಇತಿಹಾಸವನ್ನ ನಾವು ಮೂರು ಕಾಲಘಟ್ಟಗಳಾಗಿ ವಿಂಗಡಿಸ್ತೀವಿ. ಆಕ್ಚುಲಿ ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಇತಿಹಾಸದ ಪೂರ್ವಕಾಲ ಅಂತ ಕರಿತೀವಿ ಅದನ್ನ. ಇತಿಹಾಸದ ಪೂರ್ವಕಾಲ, ಇತಿಹಾಸದ ಪೂರ್ವಕಾಲ. ಆಕ್ಚುಲಿ ನಾವು ಇತಿಹಾಸವನ್ನು ತೆಗೆದುಕೊಂಡಾಗ ಮೂರು ಭಾಗಗಳನ್ನಾಗಿ ಮಾಡ್ತೀವಿ. ಒಂದು ಪ್ರಾಗೈತಿಹಾಸಿಕ ಕಾಲ, ಪ್ರಾಗೈತಿಹಾಸಿಕ ಕಾಲ, ಎರಡು ಇತಿಹಾಸದ ಪೂರ್ವಕಾಲ, ಮೂರನೇದು ಇತಿಹಾಸದ ಕಾಲ ಅಂತ ನೋಡ್ತೀವಿ. ಆಕ್ಚುಲಿ ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಯಾವ ಇತಿಹಾಸಕ್ಕೆ ಲಿಪಿನೇ ಇಲ್ಲೋ, ಲಿಪಿ ಇಲ್ಲದೆ ಇರುವಂತಹ ಕಾಲಘಟ್ಟವನ್ನ ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಯಾವ ಇತಿಹಾಸಕ್ಕೆ ತನ್ನದೇ ಆಗಿರುವಂತಹ ಸ್ವಂತ ಲಿಪಿ ಇಲ್ಲೋ, ಲಿಪಿ ಇಲ್ಲದೆ ಇರುವಂತಹ ಕಾಲಘಟ್ಟವನ್ನ ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಪ್ರಾಗೈತಿಹಾಸಿಕ ಪಿತಾಮಹ ಯಾರು ಅಂತಂದ್ರೆ ರಾಬರ್ಟ್ ಬ್ರೂಸ್ ಫುಟ್ ಅನ್ನುವಂಥ ವ್ಯಕ್ತಿ. ನವಶಿಲಾಯುಗ ಆಗಿರ್ಬೋದು, ಮಧ್ಯಶಿಲಾಯುಗ ಆಗಿರ್ಬೋದು, ಹೌದಾ, ನವಶಿಲಾಯುಗ ಆಗಿರ್ಬೋದು, ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ, ಅಲ್ಲಿ ಲಿಪಿಗಳನ್ನು ನೋಡಕ್ ಸಾಧ್ಯ ಇಲ್ಲ. ಯಾವ ಇತಿಹಾಸಕ್ಕೆ ತನ್ನದೇ ಆಗಿರುವಂತಹ ಲಿಪಿ ಇಲ್ಲೋ, ಲಿಪಿ ಇಲ್ಲದೆ ಇರುವಂತಹ ಕಾಲವನ್ನು ನಾವು ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಪ್ರಾಗೈತಿಹಾಸಿಕ ಪಿತಾಮಹ ಯಾರು ಅಂದ್ರೆ ಬ್ರೂಸ್ ಫುಟ್ ಅನ್ನುವಂಥ ವ್ಯಕ್ತಿ. ಇನ್ನು ಇತಿಹಾಸದ ಪೂರ್ವಕಾಲ ಅಂದ್ರೆ ಲಿಪಿ ಇದೆ, ಬಿದ್ದು ಒದ್ದಾಡತ್ರ ಓದಕ್ ಬರಂಗಿಲ್ಲ. ಯಾವ ಇತಿಹಾಸಕ್ಕೆ ತನ್ನದೇ ಆಗಿರುವಂತಹ ಲಿಪಿ ಇದ್ದು ಓದಲು ಬರೆಯಲು ಬಾರದೇ ಇರುವಂತಹ ಕಾಲವನ್ನ ಇತಿಹಾಸದ ಪೂರ್ವಕಾಲ ಅಂತ ಕರಿತೀವಿ. ಅಕ್ಷರ ಎಲ್ಲ ಬರೆದಾರ, ಬಹಳ ದುಂಡೆ ಹ್ಯಾಂಡ್ ರೈಟಿಂಗ್ ಅದ, ಬಿದ್ದು ಒದ್ದಾಡತ್ರ ಓದಕ್ ಬರಂಗಿಲ್ಲ, ಬರೆಯಕ್ ಬರಂಗಿಲ್ಲ, ಅದು ಚೆಕ್ ಮಾಡುವ ಕಂಪ್ಯೂಟರ್ ಸೂಟ್ ಹೋಗ್ತಿತ್ತು ಅಂದ್ರೆ ಅದನ್ನ ಇತಿಹಾಸದ ಪೂರ್ವಕಾಲ ಅಂತ ಕರಿತೀವಿ. ಇವಾಗ ತಮ್ಮ ಕೂಡ ಹ್ಯಾಂಡ್ ರೈಟಿಂಗ್ ಹಂಗೆ ಅದ ಕೆಲವು ದೇವನಾಗರಿ ಲಿಪಿ, ಹಲವಾರು ಲಿಪಿಗಳನ್ನು ನೋಡಿದ್ರೆ ಎಷ್ಟೋ ಉಪನ್ಯಾಸಕರು ಹೃದಯಘಾತ ಸಂಭವಿಸುವಂತ ಸಾಧ್ಯತೆ ಇರುತ್ತೆ. ಆ ಕಾಲಘಟ್ಟವನ್ನು ಏನಂತ ಕರಿತೀವಿ ಅಂದ್ರೆ ಇತಿಹಾಸದ ಪೂರ್ವಕಾಲ. ಹಾಗಾದ್ರೆ ಬೆಸ್ಟ್ ಎಕ್ಸಾಂಪಲ್ ಯಾರು ಅಂದ್ರೆ ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆ. ಇನ್ನು ಇತಿಹಾಸದ ಕಾಲ ಅಂದ್ರೆ ಲಿಪಿಯನ್ನು ಹೊಂದಿರತಕ್ಕಂಥ ಕಾಲಘಟ್ಟ ಇದು. ನೋಡಿ, ಇತಿಹಾಸ ಕಾಲ ಅಂದ್ರೆ ಯಾವ ಇತಿಹಾಸಕ್ಕೆ ತನ್ನದೇ ಆಗಿರುವಂತಹ ಲಿಪಿ ಇದ್ದು ಓದಲು ಬರೆಯಲು ಬರುವಂತಿದ್ದಾರೆ, ಇತಿಹಾಸಕ್ಕೆ ಲಿಪಿ ಇದ್ದು ಓದಲು ಬರೆಯಲು ಬರುವಂತಿದ್ದಾರೆ, ಅದನ್ನ ಇತಿಹಾಸ ಕಾಲ ಅಂತ ಕರಿತೀವಿ. ಅದನ್ನ ಮತ್ತೆ ಮೂರು ಭಾಗ ಮಾಡ್ತೀವಿ. ಒಂದು ಪ್ರಾಚೀನ ಭಾರತ ಇತಿಹಾಸ, ಮಧ್ಯಯುಗದ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ. ಪ್ರಾಚೀನ, ಮಧ್ಯಯುಗದ, ಆಧುನಿಕ ಇತಿಹಾಸ ಕಾಲವನ್ನು ಮತ್ತೆ ಮೂರು ಕಾಲಘಟ್ಟಗಳಾಗಿ ವಿಂಗಡಿಸ್ತೀವಿ. ಕ್ರಿಸ್ತಪೂರ್ವ ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರವರೆಗೆ ಪ್ರಾಚೀನ, ಹನ್ನೆರಡು ನೂರರಿಂದ ಹದಿನೇಳು ಏಳು ಮಧ್ಯಯುಗನ, ಹದಿನೇಳು ಏಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಆಧುನಿಕ ಭಾರತ ಇತಿಹಾಸ.
ಪ್ರಾಚೀನ ಭಾರತ ಇತಿಹಾಸದಲ್ಲಿ ಸಾಮಾನ್ಯವಾಗಿ ಸಿಂಧೂ ನಾಗರಿಕತೆ ನೋಡ್ತೀವಿ. ಸಿಂಧೂ ನಾಗರಿಕತೆ, ಸಿಂಧೂ ನಾಗರಿಕತೆ ನಂತರ ವೇದ ನಾಗರಿಕತೆ, ವೇದ ನಾಗರಿಕತೆ ನಂತರ ಹೊಸ ಧರ್ಮಗಳ ಉದಯ, ಅದಾದ ನಂತರ ಹದಿನಾರು ಮಹಾಜನಪದಗಳು ಬರ್ತವೆ. ಮನೆ ಕೇಸ್ ಕ್ವಶನ್ ಕೇಳ್ತಾ ಇದ್ದಾನೆ ಮೇಲೆ ಹದಿನಾರು ಮಹಾಜನಪದಗಳ ಮೇಲೆ ಅಂಗ, ಮಗಧ, ಕಾಶಿ, ಕೋಶಲ, ಕುರು, ರುಜಿ, ಮಲ್ಲ, ಚೇದಿ, ವತ್ಸ, ಮತ್ಸ, ಸುರಸೇನ, ಆಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಪಾಂಚಾಲ ಅಂತ ಕರಿತೀವಿ. ಅಂಗ, ಮಗಧ, ಕಾಶಿ, ಕೋಶಲ, ಕುರು, ರುಜಿ, ಮಲ್ಲ, ಚೇದಿ, ವತ್ಸ, ಮತ್ಸ, ಸುರಸೇನ, ಆಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಪಾಂಚಾಲ. ಸುಮ್ಮನೆ ಗೊತ್ತಿರಲಿ. ಹದಿನಾರು ಮಹಾಜನಪದಗಳು ಯಾವ ನದಿಯ ದಡದ ಮೇಲೆ ಬೆಳೆದು ಬಂದು? ಇದು ಕ್ವಶನ್ ಕೇಳ. ಹದಿನಾರು ಮಹಾಜನಪದಗಳು. ಸೂಪರ್ ಸಿಂಚನ ಕರೆಕ್ಟ್ ಆನ್ಸರ್. ಹದಿನಾರು ಮಹಾಜನಪದಗಳು ಗಂಗಾ, ಸುಧಾ ಕರೆಕ್ಟ್ ಆನ್ಸರ್. ಹದಿನಾರು ಮಹಾಜನಪದಗಳು ಗಂಗಾ ನದಿಯ ದಡದ ಮೇಲೆ ಬೆಳೆದು ಬರ್ತವೆ. ಹದಿನಾರು ಮಹಾಜನಪದಗಳು ಗಂಗಾ ನದಿಯ ದಡದ ಮೇಲೆ ಬೆಳೆದು ಬರ್ತವೆ. ಹಾಗಾದ್ರೆ ದಕ್ಷಿಣ ಭಾರತವನ್ನಾಳಿದ ಏಕೈಕ ಮಹಾಜನಪದ ಯಾವುದು? ದಕ್ಷಿಣ ಭಾರತವನ್ನಾಳಿದ ಏಕೈಕ ಮಹಾಜನಪದ. Super Mallu Mallesh correct answer. Asmaka super. ದಕ್ಷಿಣ ಭಾರತವನ್ನಾಳಿದ ಏಕೈಕ ಮಹಾಜನಪದ ಯಾವುದು? ಆಸ್ಮಾಕ. ಆಸ್ಮಾಕ. ಆಸ್ಮಾಕದ ರಾಜಧಾನಿ ಯಾವುದು? ಪೌಂತಾಲಿ. ಪೌಂತಾಲಿ. ಆಸ್ಮಾಕದ ರಾಜಧಾನಿ ಪೌಂತಾಲಿ. ದಕ್ಷಿಣ ಭಾರತವನ್ನಾಳಿದಂತ ಏಕೈಕ ಮಹಾಜನಪದ ಅಂದ್ರೆ ಆಸ್ಮಾಕ. ಆಸ್ಮಾಕದ ರಾಜಧಾನಿ ಪೌಂತಾಲಿ. ದಕ್ಷಿಣ ಭಾರತವನ್ನಾಳಿದ ಏಕೈಕ ಮಹಾಜನಪದ ಅಂದ್ರೆ ಆಸ್ಮಾಕ. ಆಸ್ಮಾಕದ ರಾಜಧಾನಿ ಪೌಂತಾಲಿ ಆಗಿದೆ. ಹದಿನಾರು ಮಹಾಜನಪದಗಳಲ್ಲಿ ಎಲ್ಲಾ ಮಹಾಜನಪದಗಳು ಗಂಗಾ ನದಿಯ ದಡದ ಮೇಲೆ ಬರ್ತವೆ. ಅತ್ಯಂತ ಪ್ರಸಿದ್ಧವಾದ ಮಹಾಜನಪದ ಅಂದ್ರೆ ಮಗಧ. ಮಗಧ ಸಾಮ್ರಾಜ್ಯ. ಮಗಧ ಸಾಮ್ರಾಜ್ಯದ ರಾಜಧಾನಿ ರಾಜಪುರ, ಸಾರಿ ರಾಜಗೃಹ. ರಾಜಗೃಹ ರಾಜಗೃಹ ಮತ್ತು ಪಾಟ್ಲಿಪುತ್ರ ಮಗಧ ಸಾಮ್ರಾಜ್ಯದ ರಾಜಧಾನಿ. ತಕ್ಷಶೀಲದ ರಾಜಧಾನಿ. ತಕ್ಷಶೀಲ ಯಾವ್ದು ರಾಜಧಾನಿ ಆಗಿತ್ತು? ತಕ್ಷಶೀಲ ಯಾವ್ದು ರಾಜಧಾನಿ ಆಗಿತ್ತು? ಶ್ರೀಶೈಲ, ಸಂಚನ ಅಲ್ಲ, ಅವಂತಿ ಅಲ್ಲ. ಕುಮಾರ್ ಕರೆಕ್ಟ್ ಆನ್ಸರ್. ಗಾಂಧಾರದ ರಾಜಧಾನಿ ಆಗಿತ್ತು. ಗಾಂಧಾರದ ರಾಜಧಾನಿ ತಕ್ಷಶೀಲ ಆಗಿತ್ತು. ಕಾಂಬೋಜದ ರಾಜಧಾನಿ, ಕಾಂಬೋಜದ ರಾಜಧಾನಿ ಮೈಬೂಬ್ ಏನ್ ಬೇಡ, ನಾಳೆ ನೋಟ್ಸ್ ಮಾಡ್ತೀನಿ ಕೇಳ್ಕೊಂಬಲ್ಲ. ಕಾಂಬೋಜದ ರಾಜಧಾನಿ ಯಾವುದು? Super Shankar correct answer. Priyanka correct, Santu correct. ಕಾಂಬೋಜದ ರಾಜಧಾನಿ ಯಾವ್ದಂದ್ರ ರಾಜಪುರ. ಕಾಂಬೋಜ ಕಾಂಬೋಜದ ರಾಜಧಾನಿ ರಾಜಪುರ. ಗಾಂಧಾರದ ರಾಜಧಾನಿ ತಕ್ಷಶೀಲ, ರಾಜಗೃಹದ ರಾಜಧಾನಿ ಏನು ಮಗಧ ರಾಜಧಾನಿ ರಾಜಗೃಹ, ಆಸ್ಮಾಕದ ರಾಜಧಾನಿ ಪೌಂತಾಲಿ. ಇವೆಲ್ಲ ಪ್ರಾಚೀನ ಕಾಲದಲ್ಲಿ ಹದಿನಾರು ಮಹಾಜನಪದಗಳಲ್ಲಿ ಕೂಡ ಒಂದೊಂದು ಗುರುತಿಸ್ತೀವಿ. ಹದಿನಾರು ಮಹಾಜನಪದಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ನಾಲ್ಕು ಮಹಾಜನಪದಗಳು. ಹದಿನಾರು ಮಹಾಜನಪದಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಮಹಾಜನಪದಗಳಲ್ಲಿ ನಾಲ್ಕು. ಅದಾದ ನಂತರ ನಂದ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ, ಗುಪ್ತ ಸಾಮ್ರಾಜ್ಯ. ಉತ್ತರ ಭಾರತದಲ್ಲಿ ವರ್ಧನ ಸಂತತಿ, ದಕ್ಷಿಣ ಭಾರತದಲ್ಲಿ ಇಮ್ಮಡಿ ಪುಲಕೇಶಿ. ಏಳ್ನೂರ ಹನ್ನೆರಡರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಅನ್ನುವಂಥ ವ್ಯಕ್ತಿ ಭಾರತ ದೇಶಕ್ಕೆ ಎಂಟ್ರಿ ಕೊಡ್ತಾನೆ. ಮಧ್ಯಯುಗೀನ ಭಾರತ ಇತಿಹಾಸ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಭಾರತದ ಇತಿಹಾಸ ಕಾಲಘಟ್ಟಗಳನ್ನು ಪ್ರಾಚೀನ ಭಾರತ ಇತಿಹಾಸ ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು, ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು, ಹನ್ನೆರಡು ನೂರ ಆರಲ್ಲಿ ಏನಾಗ್ತದೆ? ಗೋರಿ ಭಾರತ ದೇಶಕ್ಕೆ ಬಂದ ಗೋರಿ ಸತ್ತೋಗ್ತಾನೆ ಹನ್ನೆರಡು ನೂರ ಆರಲ್ಲಿ. ಗಜನಿ ಭಾರತಕ್ಕೆ ಬರ್ತಾನೆ, ಗಜನಿ ನಂತರ ಗೋರಿ ಬರ್ತಾನೆ. ಹನ್ನೆರಡು ನೂರ ಆರಲ್ಲಿ ಗೋರಿ ಮರಣ ಆಗ್ತಾನೆ. ಹನ್ನೆರಡು ನೂರ ಆರಲ್ಲಿ ಗೋರಿ ಮರಣ ನಂತರ ಇಲ್ಲಿ ದೆಹಲಿ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ದೆಹಲಿ ಮನೆತನ ಅಂತ ಗುರುತಿಸ್ತೀವಿ. ದೆಹಲಿಯನ್ನು ಐದು ಮನೆತನಗಳಾಗ್ತವೆ. ಐದು ಮನೆತನಗಳು ಯಾವುವು? ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ. ಗುಲಾಮಿ, ಖಿಲ್ಜಿ, ತುಘಲಕ್, ಸೈಯದ್, ಲೋಧಿ ಅಂತೇಳಿ ಐದು ಸಂತತಿಗಳಾಗ್ತವೆ. ಗುಲಾಮಿ ಸಂತತಿ ಸ್ಥಾಪಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಗುಲಾಮಿ ಮನೆತನ ಸ್ಥಾಪಕ ಯಾರು? ಕುತುಬುದ್ದೀನ್ ಐಬಕ್. ಖಿಲ್ಜಿ ಸಂತತಿ ಹನ್ನೆರಡು ನೂರ ತೊಂಬತ್ತರಿಂದ ಹದಿಮೂರು ನೂರ ಇಪ್ಪತ್ತರವರೆಗೆ, ತುಘಲಕ್ ಸಂತತಿ ಹದಿಮೂರು ನೂರ ಇಪ್ಪತ್ತರಿಂದ ಹದಿನಾಲ್ಕು ನೂರ ಹದಿನಾಲ್ಕರವರೆಗೆ, ಸೈಯದ್ ಸಂತತಿ ಹದಿನಾಲ್ಕು ನೂರ ಹದಿನಾಲ್ಕರಿಂದ ಹದಿನಾಲ್ಕು ನೂರ ಐವತ್ತೊಂದರವರೆಗೆ, ಲೋಧಿ ಸಂತತಿ ಹದಿನಾಲ್ಕು ನೂರ ಐವತ್ತೊಂದರಿಂದ ಹದಿನೈದು ನೂರ ಇಪ್ಪತ್ತಾರವರೆಗೆ ಲೋಧಿ ಸಂತತಿ.
ಮಧ್ಯಯುಗೀನ ಕಾಲದ ಇತಿಹಾಸದಲ್ಲಿ ದೆಹಲಿ ಸುಲ್ತಾನರು ಅಂದ್ರೆ ಐದು ಮನೆತನಗಳು. ಐದು ಮನೆತನಗಳು ಗುಲಾಮಿ, ಖಿಲ್ಜಿ, ತುಘಲಕ್, ಸೈಯದ್, ಲೋಧಿ. ಲೋಧಿ ಸಂತತಿಯ ಕೊನೆಯ ಅರಸ ಯಾರಂದ್ರ ಇಬ್ರಾಹಿಂ ಲೋಧಿ. ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ಮಧ್ಯದಲ್ಲಿ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಮೊದಲ ಪಾಣಿಪತ್ ಕದನ ನಡೀತದ. ಇಬ್ರಾಹಿಂ ಲೋಧಿ ಸೋಲ್ತಾನೆ, ಬಾಬರ್ ಗೆಲ್ತಾನೆ. ಬಾಬರ್ ಏನ್ ಮಾಡಿದ? ಮೊಘಲ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಮೊಘಲ ಸಾಮ್ರಾಜ್ಯ ಸಂಸ್ಥಾಪಕ ಯಾರು? ಬಾಬರ್. ಬಾಬರ್ ನಂತರ ಅಧಿಕಾರಕ್ಕೆ ಬಂದವನು ಹುಮಾಯೂನ್. ಹುಮಾಯೂನ್ ನಂತರ ಅಧಿಕಾರಕ್ಕೆ ಬಂದವ ಯಾರು? ಶೇರ್ ಶಾ ಸೂರಿ ಅಂತ ಅಧಿಕಾರಕ್ಕೆ ಬರ್ತಾನೆ ಮಧ್ಯದಲ್ಲಿ. ಅದಾದ ನಂತರ ಅಕ್ಬರ್ ಬರ್ತಾನೆ. ಅಕ್ಬರ್ ನಂತರ ಜಹಾಂಗೀರ್ ಬರ್ತಾನೆ. ಜಹಾಂಗೀರ್ ನಂತರ ಶಹಜಾನ್ ಬರ್ತಾನೆ. ಶಹಜಾನ್ ನಂತರ ಔರಂಗಜೇಬ್. ಹದಿನೇಳು ನೂರ ಏಳರಲ್ಲಿ ಔರಂಗಜೇಬ್ ಮರಣತ್ತಾನೆ. ಇದೇನು ಹದಿನೇಳು ಏಳರಲ್ಲಿ ಔರಂಗಜೇಬನ ಮರಣ ನಂತರ ಮಧ್ಯಯುಗೀನ ಕಾಲದ ಇತಿಹಾಸ ಕಂಪ್ಲೀಟ್ ಆಗ್ತದೆ. ಹದಿನೇಳು ಏಳರಲ್ಲಿ ಔರಂಗಜೇಬನ ಮರಣದ ನಂತರ ಮಧ್ಯಯುಗೀನ ಭಾರತ ಇತಿಹಾಸ ಎಂಡ್ ಆಗ್ತದೆ.